ದರ್ಶನ್ ಮನೆಯೂಟಕ್ಕೆ ಅನುಮತಿಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಹಿನ್ನೆಲೆಯಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರ್ಜಿ ಸಂಬಂಧ ಕೋರ್ಟ್ ಆದೇಶವನ್ನ ಹೊರಡಿಸುತ್ತೆ. ಬೆಂಗಳೂರಿನ 24ನೇ ಎಸಿಎಂಎಂ ಕೋರ್ಟ್ನಿಂದ ಆದೇಶ ಹೊರಬರೋದಿದೆ. ಮನೆಯಿಂದ ಊಟ ಬೇಕು, ಬಟ್ಟೆ ಬೇಕು, ಹಾಸಿಗೆಗೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಆ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಇನ್ನೇನು ಕೆಲ ಕ್ಷಣಗಳಲ್ಲಿ ಆದೇಶ ಹೊರಬೀಳುತ್ತೆ. ಜೈಲೂಟದಿಂದ ಅಜೀರ್ಣ ಆಗ್ತಾ ಇದೆ, ಅತಿಸಾರ ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಜೊತೆಗೆ ಜೈಲು ಅಧಿನಿಯಮವನ್ನ ಉಲ್ಲೇಖಿಸಿ ದರ್ಶನ್ ಪರ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ಪೊಲೀಸರ ಪರ ವಿಶೇಷ ಅಭಿಯೋಜಕರಿಂದಲೂ ಕೂಡ ಆಕ್ಷೇಪಣೆ ನಡೀತಾ ಇದೆ. ಜೈಲೂಟದಿಂದ ದರ್ಶನ್ಗೆ ಯಾವುದೇ ಸಮಸ್ಯೆ ಆಗಿಲ್ಲ. ಶೂಟಿಂಗ್ನಲ್ಲಾದ ಗಾಯದ ನೋವಿನ ಬಗ್ಗೆ ವೈದ್ಯರು ಸಲಹೆಯನ್ನ ಕೊಟ್ಟಿದ್ದಾರೆ. ಜೈಲಿನ ನಿಯಮಾವಳಿಗಳಲ್ಲಿ ಮನೆಯೂಟಕ್ಕೆ ಅವಕಾಶ ಇಲ್ಲ. ವಾದವನ್ನು ಆಲಿಸಿರುವಂತಹ ಜಡ್ಜ್ ವಿಶ್ವನಾಥ್ ಸಿ ಗೌಡ್ರಿಂದ ಆದೇಶ ಇನ್ನೇನು ಹೊರಬರುತ್ತೆ ನೋಡಿ. ನಟ ಅನ್ನೋ ಕಾರಣಕ್ಕನೋ ಅಥವಾ ಜೈಲೂಟ ರುಚಿ ಇಲ್ಲ, ತಿನ್ನೋದಕ್ಕೆ ಆಗೋದಿಲ್ಲ, ಅಥವಾ ವೆಯ್ಟ್ ಲಾಸ್ ಆಗ್ತಾ ಇದೆ ಅಂತಾನೋ ಬೇರೆ ಊಟ ಕೊಡೋದಕ್ಕಾಗಲ್ಲ, ಮನೆ ಊಟಕ್ಕೆ ಅವಕಾಶ ಕೊಡೋದಕ್ಕೆ ಖಂಡಿತವಾಗಿಯೂ ಕಾನೂನಿನಲ್ಲಿ ಅವಕಾಶ ಇಲ್ಲ. ರುಚಿಯಾದಂತ ಊಟ ಬೇಕು ಅಂತ ಡಿಮಾಂಡ್ ಮಾಡೋದಕ್ಕಾಗೋದಿಲ್ಲ, ಅಥವಾ ಫಿಟ್ನೆಸ್ ಹಾಳಾಯ್ತು ಅನ್ನುವಂಥ ಕಾರಣವನ್ನು ಕೊಡೋದಕ್ಕಾಗಲ್ಲ. ಬಟ್ ಇಲ್ಲಿ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ವಾಂತಿ ಭೇದಿ ಈ ರೀತಿಯಾದಂತಹ ಸಮಸ್ಯೆಗಳಾಗ್ತಾ ಇದೆ, ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗಿದೆ. ಈ ಕಾರಣಗಳನ್ನ ಕೊಟ್ಟು ದರ್ಶನ್ ಪರ ವಕೀಲರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ SPP ಕೂಡ ತಮ್ಮ ವಾದವನ್ನ ಮುಂದಿಟ್ಟಿದ್ದಾರೆ. ಬಹಳಷ್ಟು ಜನ ಕೈದಿಗಳಿದ್ದಾರೆ ಜೈಲಿನಲ್ಲಿ, ಸಾವಿರಾರು ಜನ ಕೈದಿಗಳು ಅದೇ ಊಟವನ್ನ ಮಾಡ್ತಾ ಇದ್ದಾರೆ, ಎಷ್ಟೋ ವರ್ಷಗಳಿಂದ ಊಟವನ್ನ ಮಾಡ್ತಾ ಇರೋರು ಇದ್ದಾರೆ. ಅವ್ರಿಗೂ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ಆಗಿಲ್ಲ. ಹಾಗಾಗಿ ಜೈಲೂಟದಿಂದ ಏನೋ ಆರೋಗ್ಯ ಸಮಸ್ಯೆ ಆಯ್ತು ಅನ್ನೋದು ಸುಳ್ಳು ಅಂತ ಅವರು ತಮ್ಮ ವಾದವನ್ನ ಮುಂದಿಟ್ಟಿದ್ದಾರೆ. ದರ್ಶನ್ ಅರ್ಜಿ ವಜಾ ಆಗಿದೆ. ಆದೇಶವನ್ನ ಕಾಯ್ದಿರಿಸಲಾಗಿತ್ತು, ಇದೀಗ ವಜಾ ಆಗಿರೋದು ಗೊತ್ತಾಗ್ತಾ ಇದೆ. ಊಟವನ್ನ ಕೇಳಿ ಮನೆ ಊಟ ಬೇಕು ಅನ್ನೋದಾಗಿ, ಹಾಸಿಗೆ ಬೇಕು, ಪುಸ್ತಕ ಬೇಕು ಅನ್ನೋದಾಗಿ ಏನು ಅರ್ಜಿಯನ್ನ ಸಲ್ಲಿಸಿದ್ರು, ಅದಕ್ಕೆ ತಕ್ಕಂತೆ ದರ್ಶನ್ ಪರ ವಕೀಲರು ವಾದವನ್ನ ಕೂಡ ಮಂಡಿಸಿದ್ರು. ಆದ್ರೆ ಈಗ ಅರ್ಜಿ ವಜಾ ಆಗಿದೆ, ದರ್ಶನ್ಗೆ ಜೈಲೂಟವೇ ಗತಿಯಾಗಿದೆ. ಯಾವುದೇ ಕಾರಣಕ್ಕೂ ಅದನ್ನ ಪುರಸ್ಕರಿಸಿಲ್ಲ. ಮನೆಯೂಟ ಸಿಗುತ್ತಾ ಇಲ್ವಾ ಅನ್ನೋದು ಇವತ್ತು ನಿರ್ಧಾರ ಆಗ್ಬೇಕಿತ್ತು. ಇದೀಗ ಬರ್ತಾ ಇರುವಂತಹ ಆದೇಶದ ಪ್ರಕಾರ ದರ್ಶನ್ಗೆ ಇನ್ಮುಂದೆ ಜೈಲೂಟವೇ ಗತಿ ಅನ್ನೋದು ಗೊತ್ತಾಗ್ತಾ ಇದೆ. ಮನೆಯೂಟಕ್ಕೆ ಸಲ್ಲಿಸಿರುವಂತಹ ಅರ್ಜಿ ವಜಾ ಆಗಿದೆ. ಜೊತೆಗೆ ಮನೆಯ ಹಾಸಿಗೆ ಬೇಕು ಅನ್ನೋದಾಗಿ ಕೇಳಿದ್ರು, ಅದು ಕೂಡ ವಜಾ ಆದಂತಾಯ್ತು. ಏನೇನ್ ಬೇಡಿಕೆಗಳನ್ನ ಇಟ್ಟಿದ್ರು ಈ ರಿಟ್ ಅರ್ಜಿಯಲ್ಲಿ ಅವೆಲ್ಲವೂ ಕೂಡ ವಜಾ ಆಗಿದೆ. ಮೂರ್ನಾಲ್ಕು ಬೇಡಿಕೆಗಳಿತ್ತು. ಊಟ ಸರಿಯಾಗಿಲ್ಲ, ಮನೆಯೂಟ ಬೇಕು, ಮಲಗೋದಕ್ಕೆ ಒಂದು ಹಾಸಿಗೆ ಬೇಕು, ಒಳ್ಳೆ ಪುಸ್ತಕಗಳನ್ನ ಕೊಡಬೇಕು, ಆರೋಗ್ಯ ಸರಿ ಇಲ್ಲ, ವೆಯ್ಟ್ ಲಾಸ್ ಆಗ್ತಾ ಇದೆ, ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ, ಈ ರೀತಿಯಾದಂತಹ ವಾದವನ್ನ ದರ್ಶನ್ ಪರ ವಕೀಲರು ಮಂಡಿಸಿದ್ರು. ಆದ್ರೆ ಅದ್ಯಾವುದು ಕೂಡ ಫಲ ಕೊಡ್ಲಿಲ್ಲ. ಇನ್ಮುಂದೆ ಜೈಲೂಟವನ್ನೇ ತಿನ್ನಬೇಕು ಅನ್ನೋದಾಗಿ ಆ ಅರ್ಜಿಯನ್ನ ವಜಾ ಮಾಡಿದ್ದಾರೆ. ಯಾವುದೇ ಸ್ಪೆಷಲ್ ಪ್ರಾವಿಷನ್ ಇಲ್ಲಿ ಇಲ್ಲ.
ಎಲ್ಲಾ ಮೂಲಭೂತ ಸೌಕರ್ಯಗಳು ಬೇಕು ಅಂತ ಜೈಲಿನಲ್ಲಿರುವಂತ ಒಬ್ಬ ಆರೋಪಿ ಕೇಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ವಾದ. ಅದೇ ರೀತಿಯಾಗಿ ದರ್ಶನ್ ಪರ ವಕೀಲರು ಏನ್ ಹೇಳ್ತಾ ಇದ್ರು, ಅವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ, ಜೈಲೂಟ ಮಾಡಿದ್ರಿಂದಲೇ ಈ ರೀತಿಯಾಗಿ ಆಗ್ತಾ ಇದೆ, ಜೊತೆಗೆ ಕೈಗೆ ಏಟಾಗಿತ್ತು ಶೂಟಿಂಗ್ ಸಮಯದಲ್ಲಿ, ಅದು ಕೂಡ ಒಂದು ಸಮಸ್ಯೆ, ಜೊತೆಗೆ ಅವರ ವೆಯ್ಟ್ ನಲ್ಲಿ ತುಂಬಾ ಇಳಿಕೆ ಕಾಣ್ತಾ ಇದೆ, ತುಂಬಾ ಸೊರಗಿದ್ದಾರೆ. ಸೊ ಇದೆಲ್ಲ ಕಾರಣಗಳನ್ನ ಮುಂದಿಟ್ಟು ಇನ್ನೂ ಕೂಡ ಏನಾದ್ರೂ ಹೆಲ್ತ್ ಅಪ್ಸೆಟ್ ಆಗಬಹುದು, ಏನಾದ್ರೂ ಆಗಬಹುದು ಅನ್ನುವಂಥ ವಾದವನ್ನ ಮುಂದಿಟ್ಟು ಮನೆ ಊಟಕ್ಕೆ ಅವಕಾಶವನ್ನ ಕೊಡಿ, ಹಾಸಿಗೆಯನ್ನ ಕೊಡಿಸಿ, ಜೊತೆಗೆ ಒಂದೊಳ್ಳೆ ಪುಸ್ತಕಗಳನ್ನ ಓದೋದಕ್ಕೆ ಅವ್ರು ಕೇಳ್ತಾ ಇದ್ದಾರೆ ಅದನ್ನ ಕೊಡಿಸಿ, ಮೆಂಟಲಿ ಡಿಪ್ರೆಸ್ಡ್ ಆಗಬಹುದು ಯಾವುದನ್ನೂ ಕೂಡ ಸೌಕರ್ಯಗಳನ್ನ ಒದಗಿಸದೇ ಇದ್ದಲ್ಲಿ ಅನ್ನೋದಾಗಿ. ಬಟ್ ಇಲ್ಲಿ ಮೂಲಭೂತ ಸೌಕರ್ಯ ಎಲ್ಲವನ್ನೂ ಕೂಡ ಒಬ್ಬ ಆರೋಪಿಗೆ ಒದಗಿಸೋದಕ್ಕೆ ಆಗೋದಿಲ್ಲ. ಜೊತೆಗೆ ಎಷ್ಟೋ ಜನ ಆರೋಪಿಗಳು, ಕೈದಿಗಳು ಇದ್ದಾರಲ್ಲ ಜೈಲ್ನಲ್ಲಿ, ಅವರೆಲ್ಲರೂ ಕೂಡ ಇದೇ ಊಟವನ್ನ ಮಾಡ್ತಾ ಇದ್ದಾರೆ. ಎಷ್ಟೋ ವರ್ಷಗಳಿಂದ ಅಪರಾಧಿಯಾಗಿ ಇರುವಂತವರು ಈ ಊಟವನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ಆಗಿಲ್ಲ. ಹಾಗಾಗಿ ಜೈಲೂಟವನ್ನ ದೂರೋ ಹಾಗೆ ಇಲ್ಲ, ಜೈಲೂಟದಲ್ಲಿ ಯಾವುದೂ ಸಮಸ್ಯೆ ಇಲ್ಲ, ಅದರಿಂದ ಆರೋಗ್ಯ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗೊಂದ್ ವೇಳೆ ಆದ್ರೆ ಅದೆಲ್ಲಾ ಆರೋಪಿಗಳಿಗೂ ಆಗಬೇಕು, ಅಲ್ಲಿರುವಂತ ಕೈದಿಗಳೆಲ್ಲರೂ ಕೂಡ ಆ ರೀತಿಯಾದಂತಹ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಿತ್ತು. ದರ್ಶನ್ ಅವ್ರಿಗೆ ಮಾತ್ರ ಯಾಕೆ ಹೀಗಾಗುತ್ತೆ? ಅದರ ಜೊತೆಗೆ ಆ ವೈದ್ಯರು ಹೇಳ್ಬೇಕಲ್ಲ, ಜೈಲಿನಲ್ಲಿರುವಂತಹ ವೈದ್ಯರು ಇರ್ತಾರೆ, ಅವ್ರು ಹೇಳ್ಬೇಕು, ಹೌದು ಜೈಲೂಟದಿಂದಲೇ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತ ಏನಾದ್ರೂ ಹೇಳಿದ್ರೆ ಅವಾಗ ಏನಾದ್ರೂ ಬದಲಾವಣೆಗಳಾಗಬಹುದು. ಬಟ್ ಆಸ್ ಆಫ್ now ಇವಾಗ ಇರುವಂತ ಆದೇಶದ ಪ್ರಕಾರ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಜೈಲೂಟ ಏನ್ ಇಲ್ಲಿವರೆಗೂ ಕೊಡ್ತಾ ಇದ್ರು ಅದನ್ನೇ ಮುಂದುವರಿಸ್ತಾರೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಕೋರ್ಟ್ ಆವರಣದಿಂದಲೇ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ರಮೇಶ್, ಇದೀಗ ಅದೇ ನಟ ಅನ್ನೋ ಕಾರಣಕ್ಕಂತೇನೋ ಅಥವಾ ಆರೋಗ್ಯದಲ್ಲಿ ಏನೋ ಸಮಸ್ಯೆ ಆಗುತ್ತೆ ಅನ್ನುವಂತ ಕಾರಣಕ್ಕಂತೇನೋ ಈ ರೀತಿಯಾದಂತಹ ಅವಕಾಶಗಳನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಏನೇನೋ ವಾದ ಪ್ರತಿವಾದಗಳಿತ್ತು, ಜೊತೆಗೆ ಆದೇಶದ ವಿಚಾರವಾಗಿ ಮಾತನಾಡೋದಾದ್ರೆ.
ಚೈತ್ರ, ಇವತ್ತು ದರ್ಶನ್ ತೂಗುದೀಪ್ಗೆ ಬಹಳ ದೊಡ್ಡ ಸೆಟ್ ಬ್ಯಾಕ್ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ಪರ ವಕೀಲರು ಏನು ಅರ್ಜಿಯನ್ನು ಸಲ್ಲಿಸಿದ್ರು, ದರ್ಶನ್ಗೆ ಮನೆ ಊಟ ತಗೊಳ್ಳೋದಕ್ಕೆ, ಅದೇ ರೀತಿ ತಮ್ಮ ಸ್ವಂತ ಖರ್ಚಿನಿಂದ ಮನೆ ಊಟ, ಹಾಸಿಗೆ ಮತ್ತೆ ಬಟ್ಟೆಯನ್ನ ತಗೊಳ್ಳೋದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಮನವಿಯನ್ನ ಸಲ್ಲಿಸಿದ್ರು. ಆ ಅರ್ಜಿಯನ್ನ ಇವತ್ತು ಬೆಂಗಳೂರಿನ 24ನೇ ACMM court ವಜಾಗೊಳಿಸಿದೆ. ಇದಕ್ಕೆ ಅಂದ್ರೆ ಸ್ಪಷ್ಟವಾಗಿ SPP ಅವರು ಇದರಲ್ಲಿ ವಾದ ಮಂಡಿಸಿದ ಏನಂತಂದ್ರೆ, ಜೈಲು ಅಧಿನಿಯಮದಲ್ಲಿ ಈ ರೀತಿ ಅಂದ್ರೆ ಕೊಲೆ ಅಪರಾಧಿಗೆ ಈ ಒಂದು ಪ್ರಾವಿಷನ್ ಇಲ್ಲ, ಬದಲಾಗಿ ಬೇರೆ ವಿಚಾರಣಾಧೀನ ಕೈದಿಗಳಿಗೆ ಈ ರೀತಿ ಅವಕಾಶ ಇದೆ. ಅದನ್ನು ಕೂಡ ಜೈಲಾಧಿಕಾರಿಗಳ ಪರ್ಮಿಷನ್ ಮೇರೆಗೆ ಅದನ್ನು ತಗೋಬಹುದು. ಆದ್ರೆ ಕೊಲೆ ಆರೋಪಿಗಳಿಗೆ ಬಟ್ಟೆ ಅಥವಾ ಏನು ಹಾಸಿಗೆ ಇತ್ಯಾದಿಗಳಿಗೆ ಅವಕಾಶ ಇಲ್ಲ. ಅದೇ ರೀತಿ ಜೈಲಿನಲ್ಲಿ ಏನಾದ್ರು ಅವ್ರಿಗೆ ಸಮಸ್ಯೆ ಆದ್ರೆ, ಅನಾರೋಗ್ಯದ ಸಮಸ್ಯೆ ಆದ್ರೆ ಜೈಲು ಅಧಿಕಾರಿಗಳನ್ನೇ ವಿಶೇಷ ಆಹಾರ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಹೀಗಾಗಿ ಅಂತ ಒಂದು ಪರಿಸ್ಥಿತಿ ಕೂಡ ಈಗ ಉದ್ಭವ ಆಗಿಲ್ಲ. ಯಾಕೆಂದ್ರೆ ಈಗ ದರ್ಶನ್ ಏನ್ ಹೇಳ್ತಾ ಇದ್ರು, ತಮ್ಗೆ ಅನಾರೋಗ್ಯ ಆಗಿದೆ, ಅಜೀರ್ಣ ಆಗ್ತಾ ಇದೆ, ಅತಿಸಾರ ಆಗ್ತಾ ಇದೆ, ಆದ ರೀತಿಯ ಯಾವುದೇ ರೀತಿಯಾದಂತಹ ಸಮಸ್ಯೆಯನ್ನ ಅವರು ವೈದ್ಯರ ಬಳಿ ಹೇಳ್ಕೊಂಡಿಲ್ಲ. ಕೇವಲ ತಾವು ಹಿಂದೆ ಶೂಟಿಂಗ್ ಸಮಯದಲ್ಲಿ ಆದಂತ ಗಾಯ ಮತ್ತೆ ಬೆನ್ನು ನೋವು ಮತ್ತೆ ಜ್ವರ ಇತ್ಯಾದಿ ಸಮಸ್ಯೆಗಳನ್ನಷ್ಟೇ ಅವ್ರು ಹೇಳ್ಕೊಂಡಿದ್ದಾರೆ ಹೊರತು ಯಾವುದೇ ರೀತಿಯ ಅಜೀರ್ಣ ಮತ್ತೆ ಜೈಲೂಟ ಸೇರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿಲ್ಲ. ಹೀಗಾಗಿ ಇವರ ಒಂದು ವಾದದಲ್ಲೇ ಹುರುಳಿಲ್ಲ ಅನ್ನುವಂಥ ವಾದವನ್ನ ಮಂಡಿಸಿದ್ರು. ಜೊತೆಗೆ ಜೈಲಿನ ನಿಯಮಗಳೇನಿದೆ ಅಂದ್ರೆ ರೂಲ್ಸ್ ಏನಿದೆ, ಆ ರೂಲ್ಸ್ ಅಲ್ಲೂ ಕೂಡ ಎಲ್ಲೂ ಕೂಡ ಮನೆ ಊಟಕ್ಕೆ ಅವಕಾಶನೇ ಇಲ್ಲ. ಅದರಲ್ಲೂ ಕೊಲೆ ಆರೋಪಿಗಳಿಗಂತೂ ಏನು ಮನೆಯಿಂದ ಬಟ್ಟೆ ಮತ್ತೆ ಹಾಸಿಗೆಯನ್ನ ತರೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಹೀಗಾಗಿ ಯಾವುದೇ ಕಾರಣಕ್ಕೂ ಅನುಮತಿ ಕೊಡಬಾರ್ದು ಅಂತೇಳಿ ಮನವಿಯನ್ನ ಮಾಡಿದ್ರು. ಕೋರ್ಟ್ ಅದನ್ನೇ ಕೂಡ ಒಪ್ಕೊಂಡಂತೆ ಕಾಣ್ತಾ ಇದೆ. ಯಾಕಂದ್ರೆ ಈಗ ಕೋರ್ಟ್ ಕೇವಲ 2 ದಿನಗಳ ಆದೇಶವನ್ನಷ್ಟೇ ನೀಡಿದೆ, ಸಂಪೂರ್ಣ ವಿವರ ಇನ್ನೂ ಲಭ್ಯ ಆಗಿಲ್ಲ. ಆದ್ರೆ SPP ಏನು ವಾದವನ್ನ ಮಂಡಿಸಿದ್ರು ಅದನ್ನ ನೋಟಕ್ಕೆ ಕೋರ್ಟ್ ಒಪ್ಕೊಂಡಂತೆ ಕಾಣ್ತಾ ಇದೆ. ಹೀಗಾಗಿ ದರ್ಶನ್ಗೆ ಈಗ ಇರುವಂತಹ ಮಾರ್ಗ ಒಂದೇ, ಏನಂದ್ರೆ ಅದು ಹೈಕೋರ್ಟ್ ಈಗಾಗಲೇ ಅವರು ಅರ್ಜಿಯನ್ನ ಏನು ಸಲ್ಲಿಸಿದ್ರು, ಆ ಅರ್ಜಿ ವಿಚಾರಣೆ ಈಗಾಗಲೇ 29ನೇ ತಾರೀಕು ಅಂದ್ರೆ ಸೋಮವಾರಕ್ಕೆ ನಿಗದಿ ಆಗಿದೆ. ಅಲ್ಲಿ ಹೈಕೋರ್ಟ್ನಲ್ಲಿ ಅವರು ಅರ್ಜಿಯನ್ನ ಏನ್ ಸಲ್ಲಿಸಿದಾರೆ ಅದರಲ್ಲಿ ವಾದ ಮಂಡನೆ ಮಾಡಿ ಹೈಕೋರ್ಟ್ನ ಏನಾದ್ರು ಆದೇಶ ಪಡೆಯೋದಕ್ಕೆ ಸಾಧ್ಯನಾ ಅನ್ನುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಸದ್ಯದ ಮಟ್ಟಿಗಂತೂ ಅವ್ರಿಗೆ ಜೈಲೂಟ ಮಾಡೋದೇನೆ ಫಿಕ್ಸ್ ಆಗಿದೆ. ಚೈತ್ರ,
ಎಸ್, ಇಲ್ಲಿ ಅವರು ಯಾವುದೇ ರೀತಿಯಾಗೂ ಹೇಳಿಲ್ಲ ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ ಅನ್ನೋದಾಗಿ ಅಂತ ಹೇಳ್ತಾ ಇದ್ರು. ಅಲ್ಲಿ ಬಹುಶಃ ಅವರು ಜೈಲು ಪಾಲಾದಂತ ಮೊದಲ ವಾರದಲ್ಲಿ ಏನಾದ್ರೂ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರೆ ಈ ಆದೇಶದಲ್ಲಿ ಏನಾದ್ರೂ ವ್ಯತ್ಯಾಸಗಳಾಗ್ತಾ ಇತ್ತಾ, ಆಗುವಂತ ಸಾಧ್ಯತೆಗಳಿತ್ತ?
ಚೈತ್ರ, ಈಗ ರಿಮೈಂಡ್ ಅಪ್ಲಿಕೇಶನ್ ಸಂದರ್ಭದಲ್ಲಿ ಅಂದ್ರೆ ಈಗ ಅವರು ಏನು ಪೊಲೀಸ್ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಅವ್ರಿಗಿರುವಂತ ಅನಾರೋಗ್ಯದ ಬಗ್ಗೆ ಅವರೆಲ್ಲೂ ಹೇಳಿಲ್ಲ. ಜೊತೆಗೆ ಕೋರ್ಟ್ ಮುಂದೆ ಹಾಜರು ಮಾಡಿದಾಗ ಅವ್ರಿಗಿರುವಂತ ಸಮಸ್ಯೆಗಳ ಬಗ್ಗೆ ಅವರೆಲ್ಲೂ ಹೇಳಿಲ್ಲ. ಜೊತೆಗೆ ಅವರು ಜೈಲಿಗೆ ಕಳಿಸಿದ ನಂತರ ಮೊದಲನೇ ವಾರದಲ್ಲೂ ಕೂಡ ಅವ್ರು ಯಾವುದೇ ರೀತಿಯಾದಂತ ಅರ್ಜಿಯನ್ನ ಸಲ್ಲಿಸಿಲ್ಲ. ಈಗ ಅದಕ್ಕಿಂತ ಮುಖ್ಯವಾಗಿ ಆ ಜೈಲಿನ ಆಸ್ಪತ್ರೆಯಲ್ಲಿ ಅವರು ಎಲ್ಲಾ ಒಂದು ಮಾಹಿತಿಯನ್ನು ಕೊಡಬೇಕಿತ್ತು. ತಮ್ಗೆ ಅಜೀರ್ಣ ಆಗಿದೆ, ಅತಿಸಾರ ಭೇದಿ ಆಗ್ತಾ ಇದೆ ಇತ್ಯಾದಿಗಳ ಮಾಹಿತಿಯನ್ನ ಸಹಜವಾಗಿಯೇ ಜೈಲಿನ ವೈದ್ಯಾಧಿಕಾರಿಗಳು ಕೊಡಬೇಕಿತ್ತು. ಆದ್ರೆ ಅಲ್ಲಿ ಯಾವುದೇ ಮಾಹಿತಿಯನ್ನ ಕೊಡದೇನೆ ಕೇವಲ ಹಿಂದೆ ಶೂಟಿಂಗ್ ಸಂದರ್ಭದಲ್ಲಿ ಆದಂತ ಗಾಯದ ಬಗ್ಗೆ ಮಾತ್ರ ಅವರು ಚಿಕಿತ್ಸೆ ಪಡೆದಿರೋದ್ರಿಂದ ಈಗ ಇಲ್ಲಿ ಬಂದು ಅಜೀರ್ಣ ಆಗ್ತಿದೆ ಅಂತ ಹೇಳ್ತಿರೋದ್ರಿಂದ ಅಂದ್ರೆ ಅದು ಅವರ ಒಂದು ವೈರುಧ್ಯತೆ ತೋರಿಸುತ್ತೆ. ಜೊತೆಗೆ ಜೈಲಿನ ಒಂದು ನಿಯಮಗಳಲ್ಲೂ ಕೂಡ ಅಂದ್ರೆ ಏನೋ ತುಂಬಾ ಅನಾರೋಗ್ಯಗಳಿದ್ರೆ ಮಾತ್ರ ಆಗ ವೈದ್ಯಾಧಿಕಾರಿಗಳ ಸೂಚನೆ ಮೇರೆಗೆ ಡಯಟ್ ಫುಡ್ ಅನ್ನು ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದು ಜೈಲಿನಲ್ಲೇ ಕೊಡುವಂತ ಡಯಟ್ ಫುಡ್ ಇರ್ಬೋದು ಅಥವಾ ಹೊರಗಡೆಯಿಂದ ತರೋದಕ್ಕೆ ಕೂಡ ಅವಾಗ ಜೈಲು ಅಧಿಕಾರಿಗಳು ಅನುಮತಿ ಕೊಟ್ರೆ ಅವಾಗ ಅವಕಾಶ ಇರುತ್ತೆ. ಒಂದ್ ವೇಳೆ ಕೊಡದೇ ಇದ್ದಾಗ ಆಗ ಅವ್ರು ಕೋರ್ಟ್ ಮೊರೆ ಹೋಗಿದ್ರೆ ಆಗ ಆದೇಶದಲ್ಲಿ ವ್ಯತ್ಯಾಸ ಆಗುವಂತ ಸಾಧ್ಯತೆಯೂ ಇತ್ತು. ಆದ್ರೆ ಸದ್ಯದ ಮಟ್ಟಿಗೆ ಯಾವುದೇ ಸಂದರ್ಭಗಳು ಇಲ್ಲದೆ ಇರೋದ್ರಿಂದ ಕೋರ್ಟ್ ಇವರ ಒಂದು ಮನವಿ ಏನಿದೆ ಆ ಮನವಿಯನ್ನ ತಿರಸ್ಕರಿಸಿದೆ. ಹೀಗಾಗಿ ದರ್ಶನ್ಗೆ ಈಗ ಬೇರೆ ಯಾವುದೇ ದಾರಿ ಇಲ್ಲ. ಸದ್ಯದ ಮಟ್ಟಿಗೆ ಅವರು ಜೈಲೂಟ ಮಾಡೋದಷ್ಟೇ ಇರುವಂತ ದಾರಿ. ಆದ್ರೆ ಸೋಮವಾರ ಏನು ಅರ್ಜಿ ಹೈಕೋರ್ಟ್ ಅಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತೆ, ಅಲ್ಲೇನಾದ್ರೂ ಬೇರೆ ಆದೇಶ ಬಂದ್ರೆ ಆ ಆದೇಶ ಏನ್ ಬರುತ್ತೋ ಅದರಂತೆ ಏನು ದರ್ಶನ್ ಮತ್ತೆ ಜೈಲು ಅಧಿಕಾರಿಗಳು ನಡ್ಕೋಬೇಕಾಗತ್ತೆ.
ಎಸ್, ಈ ಹಂತದಲ್ಲಿ ಆರೋಗ್ಯದ ವಿಚಾರವಾಗಿ ಏನ್ ಮಾನಿಟರ್ ಆಗುತ್ತೆ, ಇವುಗಳು ಕೂಡ ಪ್ರಶ್ನೆ ಆಗುತ್ತೆ.
ಚೈತ್ರ.
Thank you Ramesh ಡೀಟೇಲ್ಸ್ಗಾಗಿ. ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ, ವೆಯ್ಟ್ ಲಾಸ್ ಆಗ್ತಾ ಇದೆ, ಈ ರೀತಿಯಾದಂತಹ ಕಾರಣಗಳಿಗೆ ಹೇಗೆ ಮಾನಿಟರ್ ಮಾಡ್ತಾರೆ? ಜೈಲಿನಲ್ಲೂ ಕೂಡ ವೈದ್ಯಾಧಿಕಾರಿಗಳು ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತ ಸೂಚನೆಗಳನ್ನು ಕೂಡ ಕೊಡ್ತಾರೆ, ಯಾವ ರೀತಿಯಾಗಿ ಆಹಾರಗಳನ್ನ ಫಾಲೋ ಮಾಡಬೇಕು ಅನ್ನೋದಾಗಿಯೂ ಕೂಡ ಇವೆಲ್ಲದ್ರ ಬಗ್ಗೆ ಕೂಡ ಗಮನ ಹರಿಸ್ತಾರೆ ಅನ್ನುವಂಥದ್ದು. ಇನ್ನು ಮನೆ ಊಟಕ್ಕೆ ಅರ್ಜಿಯನ್ನ ಏನ್ ಸಲ್ಲಿಸಿದ್ರು ಅದು ವಜಾ ಆಯ್ತು. ಇನ್ನು ಮುಂದೆ ಜೈಲಿನಲ್ಲಿ ಏನ್ ಕೊಡ್ತಾರೆ ಅದನ್ನೇ ತಿನ್ಬೇಕಾಗತ್ತೆ. ಉಳಿದಿರುವಂತದ್ದು ಒಂದೇ ಮಾರ್ಗ, ದರ್ಶನ್ಗಿರುವಂತದ್ದು ಒಂದೇ ಮಾರ್ಗ. ಜುಲೈ 29ಕ್ಕೆ ಹೈಕೋರ್ಟ್ನಲ್ಲಿ ದರ್ಶನ್ ಅರ್ಜಿಯ ವಿಚಾರಣೆ ಇರುತ್ತೆ. ಜುಲೈ 29ಕ್ಕೆ ಹೈಕೋರ್ಟ್ನಲ್ಲಿ ವಿಚಾರಣೆ ಇರುತ್ತೆ. ಹೈಕೋರ್ಟ್ಗೆ ಮೊರೆ ಹೋಗೋದು ಒಂದೇ ಇರುವಂತ ಮಾರ್ಗ. ಈಗಾಗಲೇ ಹೈಕೋರ್ಟ್ನಲ್ಲಿ ದರ್ಶನ್ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಮನೆಯೂಟಕ್ಕೆ ಅವಕಾಶವನ್ನ ಕೋರಿ ಸಲ್ಲಿಸಿದ್ದಂತ ಅರ್ಜಿ ಇವಾಗೇನ್ ವಜಾ ಆಯ್ತು. ಇನ್ ಮುಂದೆ ಹೈಕೋರ್ಟ್ ಒಂದೇ ಆಪ್ಷನ್ ಇರೋದು, ಮನೆಯ ಊಟ ಹಾಗೆ ಅವ್ರು ಏನೇನು ಸೌಲಭ್ಯ ಬೇಕು ಅಂತ ಕೇಳಿದ್ರು ಅದನ್ನ ಪಡೆದುಕೊಳ್ಳೋದಕ್ಕಿರೋದು ಹೈಕೋರ್ಟ್ ಒಂದೇ ಮಾರ್ಗ. ಕಾಯ್ದಿರಿಸಿದಂತ ಅರ್ಜಿಯ ವಿಚಾರಣೆ ಆಯ್ತು, ಜೊತೆಗೆ ಇವತ್ತು ಆದೇಶ ಕೂಡ ಬಂತು. ಆ ರೀತಿಯಾದಂತ ಅವಕಾಶಗಳನ್ನ ಕೊಡೋದಕ್ಕಾಗೋದೇ ಇಲ್ಲ ಅನ್ನೋದಾಗಿ.